ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಇವತ್ತು ಸ್ಪೆಷಲ್ ಆಗಿರೋ ಒಂದು ಕೇಕ್ ಮಾಡ್ತಾ ಇದ್ದೀನಿ. ಅದು ಏನು ಅಂದ್ರೆ ಬೇಕ್ ಮಾಡ್ದೇನೆ. ಬೇಕ್ ಮಾಡ್ದೇನೆ ಹೆಂಗ್ರಿ ಕೇಕ್ ಮಾಡ್ತೀರಾ ಅಂತೀರಾ? ಮಾಡೋಣ ಬನ್ನಿ. ಇವಾಗ ಏನು ಅಂದ್ರೆ ಹೊರಗಡೆ ತಗೊಂಬರೋ ಕೇಕಿಗೆ ಪ್ರೈಸ್ ಇದೆ ಅಲ್ಲ, ಅದೇ ತರಾನೇ ಸೇಮ್ ನೀವು ಮಾಡ್ಬೋದು. ನೀವು ಇಂಗ್ರೀಡಿಯೆಂಟ್ಸ್ ನೋಡ್ಬಿಟ್ರೆ ಒಮ್ಮ ಎಷ್ಟೊಂದು ಕಾಸ್ಟ್ಲಿ ಅಂತ ಅನ್ಕೋಬೇಡಿ. ಯಾಕೆಂದ್ರೆ ನೀವು ಹೊರಗಡೆ ತಗೊಂಬರೋ ಪ್ರೈಸ್ ಅಷ್ಟೇನೆ ಆಗುತ್ತೆ ನೀವು ಮನೇಲೂ ಕೂಡ ಮಾಡಿದ್ರೆ. ಸೊ ಇಂಗ್ರೀಡಿಯೆಂಟ್ಸ್ ಬೆಲೆ ಅಂತ ನೋಡ್ಬೇಡಿ, ನಾವು ತಗೊಳೋದು ಕ್ವಾಂಟಿಟಿ ಇಷ್ಟಿಷ್ಟು ಇರುತ್ತಲ್ವಾ, ಅದ್ರ ಪ್ರಕಾರ ನೋಡಿದ್ರೆ ಕಡಿಮೆನೇ ಆಗುತ್ತೆ ಬೆಲೆ. ಕೇಕು ಬೇಕು ಮಾಡೋದಿಲ್ಲ ನಾವು ಅದನ್ನ, ಹಾಗೇನೆ ಹಸಿದೇನೆ ಎಷ್ಟು ಚೆನ್ನಾಗಿರುತ್ತೆ, ಡಿಲಿಷಿಯಸ್ ಆಗಿರುತ್ತೆ. ನಿಮ್ ಮಕ್ಳಿಗೆ ಮಾಡ್ಕೊಡಿ, ಬರ್ತ್ಡೇಗೆಲ್ಲ ನೀವೇ ಮಾಡ್ರಿ. ತಾಯಿ ಮಾಡಿರೋದು ಮನೇಲೆ ಮಾಡಿರೋದು ಅಂದ್ರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಹೊರಗಡೆಯಿಂದ ಏನ್ ತರೋದು, ಇವಾಗಂತೂ ನಂಬೋ ಹಾಗೇ ಇಲ್ಲ, ಅಷ್ಟು ಕಲುಷಿತ ಅಂತ ಹೇಳ್ಬೋದು ಎಲ್ಲದನ್ನು ಅಲ್ವಾ? ನೀವು ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ನೀವು ಏನೇನ್ ಹಾಕಿದ್ದೀರಾ ಅಂತ, ಒಳ್ಳೇದಲ್ವಾ? ಅವಾಗ ನಿಮ್ಗೆ ಆರೋಗ್ಯನೂ ಇರುತ್ತೆ. ಸೊ ಮಾಡೋಣ ಬನ್ನಿ. ಇದಕ್ಕೆ ನಾವು ಮೂರ್ ಲೇಯರ್ ಮಾಡ್ಕೊಂತಾ ಇದೀವಿ. ಏನೇನು ಅಂತ ಅಂದ್ರೆ, ಫಸ್ಟ್ ಲೇಯರ್ ಕ್ರಸ್ಟ್ ಅಂತ ಹೇಳ್ತೀವಿ, ಅಂದ್ರೆ ಬೇಸ್ ಅಂತ ಹೇಳ್ತೀವಿ. ಇನ್ನೊಂದ್ ಲೇಯರ್ ಕ್ರೀಮ್ ಅಂತ ಹೇಳ್ತೀವಿ, ಇನ್ನೊಂದು ಗ್ಲೇಸ್ ಅಂತ ಹೇಳ್ತೀವಿ. ಅಂದ್ರೆ ಅದೊಂಥರ ಲಿಕ್ವಿಡಿ ತರ ಇರುತ್ತೆ. ಇದು ಬೇಸ್ ಇಂಗ್ರೀಡಿಯೆಂಟ್ಸು. ನಾನ್ ತಗೊಂಡಿರೋದು ಒಂದೂವರೆ ಕಪ್ ಆಲ್ಮಂಡ್ ಮತ್ತೆ ಖರ್ಜೂರ ಹಸಿದು, ಇದು ಒಂದ್ ಒಂದ್ ಕಪ್ ಇದೆ. ಕೊಕೊನಟ್ ಬಟರ್ ಒಂದ್ ಟೇಬಲ್ ಸ್ಪೂನು ಇಲ್ಲಾಂದ್ರೆ ಎರಡ್ ಟೇಬಲ್ ಸ್ಪೂನ್ ಬೇಕಾಗತ್ತೆ.
ಬಟರ್ ಮಾಡ್ಕೊಳೋದು ತುಂಬ ಸುಲಭ. ಅದೇನು ಅಂತಂದರೆ ಜಸ್ಟ್ ಒಣ ಕೊಬ್ಬರಿನ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಗ್ರೈಂಡ್ ಮಾಡ್ಕೊಂಡ್ರೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ತಾ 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 ಹೋದಾಗ ಸ್ವಲ್ಪ ಕೈಯಾಡಿ ಅವಾಗವಾಗ ಮಧ್ಯದಲ್ಲಿ ನುಣ್ಣಗೆ ರುಬ್ಬಿದ ಮೇಲೆ ಒಂಥರ ಲಿಕ್ವಿಡ್ ಫಾರ್ಮ್ ಬರಕ್ ಶುರು ಆಗುತ್ತೆ. ಅದನ್ನು ಕೂಡ ಎಣ್ಣೆ ತರ ಆಗ್ಬೇಕಂದ್ರೆ ಆ ನೀರ್ ತರ ಆಗ್ಬೇಕು. ಹಿಂಗ ಹಾಕಿದ್ರೆ ನೀರ್ ತರ ಕೆಳಗ್ ಬೀಳ್ಬೇಕು. ಅಷ್ಟು ಆಗೋಷ್ಟು ರುಬ್ಬಿದ್ರೆ ಅದಕ್ಕೆ ಕೊಕೊನೆಟ್ ಬಟರ್ ಅಂತ ಹೇಳ್ತಾರೆ. ಸೊ ತೆಂಗಿನಕಾಯಿಯ ಬೆಣ್ಣೆ.
ಇದು ಕ್ರೀಮ್ಗೆ ಕ್ರೀಮ್ಗೆ ನಾನು ತಗೊಂಡಿರೋದು ಒಂದೂವರೆ ಕಪ್ ಮಾವಿನ ಹಣ್ಣು ಮತ್ತೆ vanilla powder one fourth teaspoon. Real vanilla ಇದ್ರೆ ತಗೊಳ್ಳಿ ಅಂತೀನಿ, ಎಸೆನ್ಸ್ ಎಲ್ಲ ನಾವು ಸುಮ್ನೆ ಅದು ಕೆಮಿಕಲ್ ಅಂತಾನೆ ಹೇಳ್ಬೋದು. ಸೊ ಅದು ಇಲ್ಲ ಅಂತಂದ್ರು ನೀವ್ ಏನ್ ಮಾಡ್ಬೋದು, ಆ ಚಕ್ಕೆ ಪುಡಿನೂ ಹಾಕ್ಬೋದು. ಯಾವ್ದಾದ್ರು ಫ್ಲೇಲ್ ಫ್ಲೇವರಿಂಗಿಗೆ ನಿಮ್ಗೆ ಯಾವ್ದು ಬೇಕು ಅನ್ಸುತ್ತೆ ಅದನ್ನು ಹಾಕ್ಬೋದು. ವೆನಿಲಾನೇ ಬೇಕು ಅಂತ ಏನಿಲ್ಲ, ನೀವು ಫ್ಲೇವರಿಂಗಿಗೆ ಯಾವ್ದಾದ್ರು ಹಾಕ್ಬೋದು. ಈ ಚಕ್ಕೆ ಪುಡಿ ಹಾಕ್ಬೋದು, ಏಲಕ್ಕಿ ಪುಡಿ ಹಾಕ್ಬೋದು, ಇಲ್ಲ ಅಂತಂದ್ರೆ ಈವನ್ ನೀವು ಲವಂಗದ ಪುಡಿ ಇದೆಯಲ್ಲ ಅದನ್ನು ಹಾಕಿ ನೋಡ್ಬೋದು. ಅದು ಒಂಥರ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ. ಬಟ್ ಲವಂಗದ ಪುಡಿ ಮಾತ್ರ ಕೇರ್ಫುಲ್ ಆಗಿ ಚಿಟ್ಟಿಗೆ ಮಾತ್ರ ಹಾಕ್ಬೇಕು, ಬಾಳ ಹಾಕ್ಬಿಟ್ರೆ ಕೆಟ್ಟೋಗ್ಬಿಡುತ್ತೆ, ಹುಷಾರು ಅದು ಮಾತ್ರ. ಬೇರೆದು ಏಲಕ್ಕಿ ಪುಡಿ ಎಲ್ಲ ಅಂದಾಜ್ ಗೊತ್ತಿರುತ್ತೆ ನಿಮ್ಗೆ ಎಷ್ಟ್ ಹಾಕ್ಬೇಕು ಅಂತ. ಸೊ ಹಿಂಗೆ ಟ್ರೈ ಮಾಡ್ಬೋದು ನೀವು ಬೇರೆ ಬೇರೆ ಆ ಸ್ಪೈಸಸ್ ನ ಹಾಕ್ಬಿಟ್ಟು ಫ್ಲೇವರಿಂಗಿಗೆ ಒಂಥರ ಟೇಸ್ಟ್ ಎನ್ಹಾನ್ಸ್ ಮಾಡ್ಲಿಕ್ಕೆ ಅದನ್ನ ಹಾಕ್ಬೋದು. ಸೊ ನಾನ್ ನಿಮ್ಗೆ ಏನಕ್ಕೆ ಇದನ್ನೆಲ್ಲ ಹೇಳ್ತೀನಿ ಅಂದ್ರೆ, ನಾ ನೀವು ಒಂದ್ ಐಟಮ್ ಇಲ್ಲ ಅಂತಂದ್ರೆ ನೀವೇ ಅದನ್ನ ತಯಾರು ಮಾಡ್ಬೋದು, ಬೇರೆ ಐಟಮ್ ಅದನ್ನ ಸ್ವಿಚ್ ಮಾಡ್ಬಿಟ್ಟು ಅಂತ. ಸೊ ನಿಮ್ಮನ್ನ ನೀವು ಎಜುಕೇಟ್ ಮಾಡ್ಬಿಟ್ರೆ ಒಂದ್ ಕೇಕ್ ಹೆಂಗಪ್ಪ ಮಾಡೋದು ಅಂತ ಗೊತ್ತಿದ್ರೆ ನನ್ನ ಅವಶ್ಯಕತೆನೂ ಬೀಳ್ಬಾರ್ದು ನಿಮ್ಗೆ, ನೀವೇ ಮಾಡ್ಕೊಂಡ್ಬಿಡ್ಬೇಕು ಮನೆಯಲ್ಲಿ, ಆಗಿರ್ಬೇಕಲ್ವಾ? ಅದಕ್ಕೆ ನಾನು ಎಲ್ಲದೂ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಮತ್ತೆ ಈ ಗೋಡಂಬಿ ಗೋಡಂಬಿ ನೆನ್ಸಿರೋದು ಒಂದು ಕಪ್ ತಗೊಂಡಿದ್ದೀನಿ. ಇದು ಒಂದ್ ಕಪ್ಪು ಡೇಟ್ಸು. ಇದು ಮೇಲೆ ಗ್ಲೇಸ್ ಅಂತ ಹಾಕೋದಕ್ಕೆ, ಗ್ಲೇಸ್ ಹಾಕ್ಲಿಕ್ಕೆ ಬರ್ರೇ ಮಾವಿನ ಹಣ್ಣು ತಗೊಂಡಿದ್ದೀನಿ ನಾನು, ಅಷ್ಟೇ ಒಂದ್ ಕಪ್ ತಗೊಂಡಿದ್ದೀನಿ.
ಇದನ್ನ ಗ್ರೈಂಡ್ ಮಾಡ್ಕೊಳಣಂತೆ. ಬೇಸ್ನ ಬೇಸ್ನ ಗ್ರೈಂಡ್ ಮಾಡ್ಕೊಳಕ್ಕೆ ಒಂದ್ ಮಿಕ್ಸಿ ಜಾರ್ ತಗೊಳ್ಳಿ. ಫಸ್ಟ್ ಡೇಟ್ಸ್ ತಗೊಳ್ಳಿ, ಡೇಟ್ಸ್ ನ ಗ್ರೈಂಡ್ ಮಾಡ್ಕೊಳಣ ಫಸ್ಟ್. ಓಕೆ, ಒಂದ್ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ, ಯಾಕಂದ್ರೆ ಅದೊಂದ್ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ಹಾಗಾಗಿ. ಅದಾದ್ಮೇಲೆ ನಾವು ಆಲ್ಮಂಡ್ನ ಹಾಕೋಣಂತೆ. ಫಸ್ಟ್ ಇದನ್ನ ಗ್ರೈಂಡ್ ಮಾಡ್ಕೊಳೋಣ. ನೋಡಿ, ಗ್ರೈಂಡ್ ಮಾಡ್ಕೊಂಡ್ ಬಂದಿದ್ದೀನಿ ಅಲ್ವಾ, ಇದು ಈ ತರ ಗ್ರೈಂಡ್ ಆಗಿದೆ, ಓನ್ಲಿ ಡೇಟ್ಸ್ ಅಷ್ಟೇ ಇರೋದು. ಸೊ ಇದಕ್ಕೆ ನಾವು ಆಲ್ಮಂಡ್ನ ಹಾಕೋಣಂತೆ. ಬಾದಾಮಿ ಪುಡಿನ ಇದಕ್ಕೆ ಹಾಕಿ ಮತ್ತೆ ಬಟರು ಹಾಕೋಣ. ಹಾಕಿ ಮತ್ತೆ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಬೇಕಷ್ಟೇ ಇದನ್ನ ನಾವು, ಎಲ್ಲ ಮಿಕ್ಸ್ ಆಗ್ಲಿ ಜೊತೆಗೆ ಅಂತ. ಸೊ ನೋಡ್ಕೊಳ್ಳಿ, ಮಿಕ್ಸಿನ ಆ ಸ್ವಲ್ಪನೇ ಹಾಕಿ ಆದ್ರೂ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಹೊರಗಡೆ ಮಿಕ್ಸ್ ಮಾಡಿದ್ರು ಪರವಾಗಿಲ್ಲ ಒಂಚೂರು. ಓಕೆ, ಹಾಕೋಣಂತೆ ಇವಾಗ. ಇವಾಗ ನಾನು ಕೊಕೊನೆಟ್ ಬಟರ್ನ ಹಾಕ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಹಾಕಿದ್ರು ಸಾಕು. ಸೊ ಇವಾಗ ಏನು ಅಂತಂದ್ರೆ ಇದು ನೀರ್ ಐಟಮ್ ಅಲ್ಲ ಅಲ್ವಾ, ಗಟ್ಟಿ ಐಟಮು. ಅವಾಗವಾಗ ಸ್ವಲ್ಪ ಹಿಂಗ್ ಕೈ ಆಡ್ಬಿಟ್ಟು ವಿಸ್ಕ್ ಮಾಡಿ ಅಷ್ಟೇ, ಅಂದ್ರೆ ತುಂಬಾ ನುಣ್ಣಗಂತಲ್ಲ, ಹಿಂಗ್ ಜಸ್ಟ್ ಈ ತರ ಮಾಡಿ ವಿಸ್ಕ್ ಅಷ್ಟೇ ಮಾಡಿ, ಮಧ್ಯದಲ್ಲಿ ಕೈ ಆಡ್ಕೊಳ್ಳಿ ಹಿಂಗೆ, ಮತ್ತೆ ಮಾಡಿ. ನೋಡಿ, ಇವಾಗ ನಾನ್ ಮಿಕ್ಸಿ ಮಾಡಿದೀನಿ. ಇವಾಗ ಹೆಂಗಿದೆ ಅಂತಂದ್ರೆ ತರ್ತರಿಯಾಗಿದೆ. ತುಂಬಾ ನುಣ್ಣಗ್ ಮಾಡ್ಬಾರ್ದು, ತರ್ತರಿಯಾಗಿ ಮಾಡ್ಕೋಬೇಕು ಈ ತರ. ಓಕೆನಾ? ಏನೇನ್ ಇಂಗ್ರೀಡಿಯೆಂಟ್ಸ್ ಹೇಳಿ ನಾನ್ ಬೇಸಿಗೆ ಆಡ್ ಮಾಡಿರೋದು? ಓನ್ಲಿ ಮೂರ್ ಇಂಗ್ರೀಡಿಯೆಂಟ್ಸ್. ಕೋಕೋನಟ್ ಬಟರು, ಹೌದಾ, ಕೋಕೋನಟ್ ಬೆಣ್ಣೆ, ಮತ್ತೆ ಆಲ್ಮಂಡ್ಸು, ಮತ್ತೆ ಡೇಟ್ಸ್, ಅದ ಖರ್ಜೂರ. ನಿಮಗೆ ಬೇಕು ಅಂದ್ರೆ ಇಲ್ಲಿ ಒಂದ್ ಚೂರು ಉಪ್ಪು ಹಾಕೋಬಹುದು, ನಾನ್ ಹಾಕಿಲ್ಲ. ನಿಮ್ಗೆ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಪಂಚ್ ಬೇಕು ಅಂತಂದ್ರೆ ಸ್ವಲ್ಪ ಉಪ್ಪು ಹಾಕೋಬಹುದು, ಪಿಂಚ್. ಓಕೆ, ಇದು ಬೇಸ್ ಆಯ್ತು ನಮ್ದು. ಬೇಸ್ ನ ರೆಡಿ ಮಾಡ್ಕೊಳಣಂತೆ. ಇದನ್ನ ನಾವು ಬೇಸ್ ಮಾಡ್ಕೊಳ್ಲಿಕ್ಕೆ ಒಂದು ಕೇಕ್ ಮಾಡ್ತೀವಲ್ಲ, ಅದು ಒಂದ್ ಟ್ರೇ ಸಿಗುತ್ತೆ ರೌಂಡ್ ಇರೋದು, ಅದ್ ತಗೋಬಹುದು. ನನ್ನ ಹತ್ರ ಚಿಕ್ಕದಿರ್ಲಿಲ್ಲ, ದೊಡ್ಡದಿದೆ, ಹಾಗಾಗಿ ನಾನು ಒಂದ್ ಪ್ಲೇಟ್ ತಗೊಂಡಿದ್ದೀನಿ. ಇದು ವರ್ಕ್ ಆಗುತ್ತೆ. ಇದನ್ನ ನೀವ್ ಏನ್ ಮಾಡಿ ಇವಾಗ ಹಿಂಗೆ ಪ್ರೆಸ್ ಮಾಡಿ, ನಾವ್ ಇದನ್ನ ಈ ಶೇಪು ಬೇಕು ನಮ್ಗೆ. ಸೊ ಇದನ್ನ ಫಸ್ಟ್ ಪ್ರೆಸ್ ಮಾಡ್ಕೊಳ್ಳಿ, ಆಮೇಲೆ ಮತ್ತೆ ಆಡ್ ಮಾಡ್ಬಿಟ್ಟು ಸುತ್ತಲೂ ಅದನ್ನು ಪ್ರೆಸ್ ಮಾಡ್ಕೊಳ್ಳೋಣ. ಇದು ಬೇಸು ಗಟ್ಟಿ ಆಗ್ಬೇಕು ಕ್ಲೀನ್ ಆಗಿ. ನೋಡಿ, ಈಗ ಎಡ್ಜಿಗಿದೆ ಅಲ್ಲ, ಈ ತರ ನೀವು ಮಾಡ್ಕೋಬೇಕು. ಇದನ್ನು ಸ್ವಲ್ಪ ತಿಕ್ಕಿರ್ಬೇಕು. ನೋಡಿ, ಥಿಕ್ನೆಸ್ ಇದೆ ಅಲ್ಲ, ಇಷ್ಟು ಥಿಕ್ನೆಸ್ ಇರ್ಲಿ, ಕಾಣಿಸುತ್ತಾ? ಈ ಥಿಕ್ನೆಸ್ ಇದು ಒಳಗಡೆ ಇದೆ. ಸೊ ಅದನ್ನ ನೋಡ್ಕೊಳ್ಳಿ. ಸೊ ಮೆಲ್ಲಕ್ಕೆ ಒಂದ್ ಸ್ವಲ್ಪನೇ ಹಿಂಗೆ ಹಾಕ್ಬಿಟ್ಟು ಈ ತರ ಎಡ್ಜ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ನಾನು ಈ ತರ ಬೇಸ್ ಮಾಡ್ಕೊಂಡಿದ್ದೀನಿ, ಬಟ್ಲು ತರ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಕಾಣಿಸುತ್ತಾ? ನಾನು ಇದು ಜಸ್ಟ್ ಏನ್ ಮಾಡಿದೆ ಅಂದ್ರೆ, ಇದನ್ನ ಪ್ರೆಸ್ ಮಾಡಿದ್ರೆ ಅದು ಎಕ್ಸ್ಟ್ರಾ ಬಂತು. ಕೊಕೊನೆಟ್ ಬಟರ್ನ ಹಚ್ಕೊಂಡ್ಬಿಟ್ಟು ತಟ್ಟೆಗೆ ಅದ್ರ ಮೇಲೆ ಬೇಸ್ ಮಾಡ್ಕೊಳ್ಳಿ, ಅವಾಗ ಈಸಿಯಾಗಿ ಪ್ಲೇಟಿಂದ ಆಚೆ ಬರುತ್ತೆ. ಸೊ ಇದನ್ನ ಏನ್ ಮಾಡೋಣ, ಇವಾಗ ಬೇಸ್ ರೆಡಿ ಇದೆ. ಇದನ್ನ ಏನ್ ಮಾಡೋಣ, ಇವಾಗ ಸದ್ಯಕ್ಕೆ ಫ್ರಿಜ್ ಅಲ್ಲಿ ಇಟ್ಟಿರೋಣ. ಆಮೇಲೆ ನಾವು ಕ್ರೀಮ್ ಮಾಡ್ಕೋಬೇಕು. ಇವಾಗ ಕ್ರೀಮ್ ಮಾಡ್ಕೊಂಡು ಮತ್ತೆ ಇದಕ್ಕೆ ಕ್ರೀಮ್ ಹಾಕ್ಬಿಟ್ಟು ಮತ್ತೆ ಫ್ರಿಜ್ ಅಲ್ಲಿ ಇಡ್ಬೇಕಾಗತ್ತೆ. ಸೊ ಇದನ್ನ ಅಲ್ಲಿ ತನಕ ಇದನ್ನ ಫ್ರಿಜ್ ಅಲ್ಲಿ ಇಟ್ಟು ಬರೋಣ.
ಇವಾಗ ಬೇಸ್ ಅಂತೂ ರೆಡಿ ಆಯ್ತು. ಕ್ರೀಮ್ ಮಾಡ್ಕೊಳ್ಳೋಣ. ಕ್ರೀಮಿಗೆ ನಾನು ಇದೇ ಮಿಕ್ಸಿ ಯೂಸ್ ಮಾಡ್ತಾ ಇದ್ದೀನಿ ರೀ, ಏನ್ ಪರವಾಗಿಲ್ಲ, ಸ್ವಲ್ಪ ಎಲ್ಲ ತೆಗ್ದೀನಿ, ಒಂದ್ ಚೂರ್ ಚೂರ್ ಇದ್ರೆ ಏನಾಗೋದಿಲ್ಲ. ಸೊ ಇದ್ರನ್ನ ಕ್ರೀಮ್ ನಲ್ಲಿ ಮಾಡೋಣ ಇದ್ರಲ್ಲಿ. ಸೊ ಕ್ರೀಮಿಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಫಸ್ಟ್ ಬರೀ ಖರ್ಜೂರನ ಮಾತ್ರ ಮಿಕ್ಸಿ ಮಾಡ್ಕೊಂತೀನಿ. ಯಾಕಂದ್ರೆ ಸ್ವಲ್ಪ ಇದು ಕಷ್ಟ ಆಗತ್ತೆ ಆ ಮಿಕ್ಸಿ ಆಗ್ಲಿಕ್ಕೆ ಅಲ್ವಾ, ಅದಕ್ಕೆ ನಾವು ಫಸ್ಟ್ ಖರ್ಜೂರನ್ ಮಾತ್ರ ಮಿಕ್ಸಿ ಮಾಡ್ಕೊಳೋಣ. ನೋಡಿ, ಬೀಜ ಅಂತೂ ಇರಬಾರ್ದು ಒಂದುನು.
ಬನ್ನಿ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಗ್ರೈಂಡ್ ಮಾಡಿದೀನಿ ನಾನು. ಎಷ್ಟು ಸಾಧ್ಯ ಇದೆಯೋ ಅಷ್ಟು ಮಾಡ್ಕೊಳ್ಳಿ. ಆಮೇಲೆ ಉಳಿದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಮಾಡೋಣ. ಏನೇನ್ ಇಂಗ್ರೀಡಿಯೆಂಟ್ಸ್ ಹೇಳಿ, ನಾನು ಡೇಟ್ಸ್ ತಗೊಂಡಿದ್ದೀನಿ. ಈಗ ಎಷ್ಟಾದ್ರೂ ತಗೋಬಹುದು, ಒಂದ್ ಕಪ್ ತಗೊಂಡಿದ್ದೀನಿ, ಮುಕ್ಕಾಲ್ ಕಪ್ ಆದ್ರೂ ತಗೋಬಹುದು, ಕಡಿಮೆ ಅಂದ್ರೆ ಒಂದೂವರೆ ಕಪ್ ಬೇಕು, ಜಾಸ್ತಿ ಅಂದ್ರೆ ಸ್ವೀಟು ಅದು ತಗೋಬಹುದು ಅಷ್ಟು. ಸೊ ಇದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಕ್ಯಾಶ್ಯೂಸ್ ನ ಆಡ್ ಮಾಡ್ತಾ ಇದ್ದೀನಿ. ಕ್ಯಾಶು ಕೂಡ ಆ ಮುಕ್ಕಾಲ್ ಕಪ್ಪು ಇಲ್ಲಾಂದ್ರೆ ಅರ್ಧ ಕಪ್ಪು ತಗೋಬಹುದು, ನೆನ್ಸಿರೋ ಕ್ಯಾಶು ಇದು. ಇದು ಕೊಕೊನೆಟ್ ಬಟರ್ ತಗೊಂಡಿದ್ದೀನಲ್ವಾ, ಇದನ್ನ ನಾವೇನ್ ಮಾಡೋಣ, ಎರಡ್ ಟೇಬಲ್ ಸ್ಪೂನ್ ಆಡ್ ಮಾಡೋಣ. ಇವಾಗ ನಾವು ವೆನಿಲಾ ಪೌಡರ್ನ ತಗೊಂಡಿದ್ದೀನಿ ನಾನು, ಅದು ಒನ್ ಫೋರ್ತ್ ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಇವಾಗ ನಾನು ಇದಿಷ್ಟೇ ಗ್ರೈಂಡ್ ಮಾಡ್ಕೊಂತಾ ಇದ್ದೀನಿ. ಮ್ಯಾಂಗೋ ಆಮೇಲೆ ಆಡ್ ಮಾಡೋಣ. ಫಸ್ಟ್ ಇದನ್ನ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೊಳ್ಳಿ, ಆಮೇಲೆ ಮ್ಯಾಂಗೋ ಆಡ್ ಮಾಡಿ ಮತ್ತೆ ಮಾಡೋಣ. ಇವಾಗ ಮ್ಯಾಂಗೋನು ಹಾಕೊಂಡ್ಬಿಡೋಣ, ಎಲ್ಲದೂ ಸೇರಿ ಮಿಕ್ಸಿ ಮಾಡ್ಕೊಳೋಣ. ಇದು ನಾನು ಫ್ರೀಸರ್ ಅಲ್ಲಿ ಇಟ್ಟಿದ್ದೆ ಒಂದ್ ಸ್ವಲ್ಪ ಹೊತ್ತು. ಸೊ ಈ ಕ್ರೀಮ್ ಆಗೋ ತನಕ ಫ್ರೀಸರ್ ಅಲ್ಲಿ ಇಟ್ಟಿದ್ದೆ, ಫ್ರಿಜ್ ಅಲ್ಲಿ ಇಡ್ಲಿಲ್ಲ. ಸೊ ಬೇಗ ಆಗತ್ತೆ ಅಂತ. ಈಗ ಏನ್ ಮಾಡೋದು ಅಂದ್ರೆ, ಇದನ್ನ ಸ್ವಲ್ಪ ನಾವು ತೆಗೆದ್ ಬಿಡ್ಬೇಕು ಈ ಪ್ಲೇಟ್ ಇಂದ. ಹೇಗ್ ತೆಗಿಬೋದು ಅಂದ್ರೆ, ಒಂದ್ ನೈಫ್ ತಗೊಳ್ಳಿ, ಏನಾದ್ರು ತರ ಮೆಲ್ಲಕ್ಕೆ ಹಿಂಗ್ ಪ್ರೆಸ್ ಮಾಡ್ಕೊಳ್ಳಿ ಎಡ್ಜಸ್ ಮಾತ್ರ. ಆಮೇಲೆ ಹಿಂಗ್ ಟ್ಯಾಪ್ ಮಾಡಿದ್ರೆ ಬಂದ್ಬಿಡುತ್ತೆ ಅಂತ ಅನ್ ಆತರ ಮಾಡ್ತಾ ಇದ್ದೀನಿ. ಓಕೆ, ಈ ತರ ಮಾಡಿ ಹುಷಾರಾಗೆ ಈ ತರ ಟ್ಯಾಪ್ ಮಾಡಿ ನೋಡಿ, ಬೇಸ್ ನಮ್ದು ರೆಡಿ ಆಗೋಗಿದೆ ಅಲ್ವಾ, ಚೆನ್ನಾಗಿದೆ ಅಲ್ವಾ? ಆ, ಇದು ಫ್ರೀಸರ್ ಅಲ್ಲಿ ಇಟ್ಟಿದ್ದೆ ನಾನು ಕ್ರೀಮ್ ಮಾಡೋ ತನಕ ಅಂತ ಅಷ್ಟೇ, ಹಾಗಾಗಿ ಬೇಗ ಆಗ್ಲಿ ಅಂತ. ಆಮೇಲೆ ನಾವು ಫ್ರಿಜ್ ಅಲ್ಲೇ ಇಡ್ಬೇಕು, ಕೆಳಗಡೆನೆ ಇಟ್ರೆ ಸಾಕು, ಫ್ರೀಜರ್ ಬೇಡ ಆಮೇಲೆ. ಸೊ ಇದು ಬೇಸಿಗೆ ಇದೆಯಲ್ಲ, ಇದಕ್ಕೆ ನಾವೇನ್ ಮಾಡೋಣ, ನಮ್ದು ಕ್ರೀಮ್ ರೆಡಿ ಇದೆ ನೋಡಿ, ಕ್ರೀಮು ರೆಡಿ ಇದೆ ಅಲ್ವಾ, ಇದು ಕ್ರೀಮ್. ಸೊ ನಂದು ಏನಾಯ್ತು ಅಂದ್ರೆ ನೋಡಿ, ಈಗ ಡೇಟ್ಸ್ ಇದೆಯಲ್ಲ, ಒಂದ್ ಸ್ವಲ್ಪ ಹಂಗೆ ಉಳ್ಕೊಂಡಿದೆ, ಸ್ವಲ್ಪ ಕಷ್ಟನೂ ಆಯ್ತು ಮಾಡ್ಬೇಕಾದ್ರೆ. ಆ ಮಿಕ್ಸಿ ಇದು ತುಂಬಾ ಹೊತ್ತು ಟೈಮ್ ತಗೊಳತು ಪೇಸ್ಟ್ ಮಾಡ್ಲಿಕ್ಕೆ. ಸೊ ನೀವೇನ್ ಮಾಡಿ ಅಂತಂದ್ರೆ ಡೇಟ್ಸ್ ನ ಸೋಕ್ ಮಾಡಿ, ಅಂದ್ರೆ ನೆನ್ಸಿಡಿ. ಬಿಸಿನೀರಲ್ಲಿ ಹಾಕಿಟ್ರೆ ಒಂದ್ ಅರ್ಧ ಗಂಟೆಲೆ ಬೇಗ ನೆನ್ ನೆಂದು ಬಿಡುತ್ತೆ, ಇಲ್ಲ ಅಂತಂದ್ರೆ ಒಂದ್ ಮೂರ್ನಾಲ್ಕು ತಾಸು ತಣ್ಣೀರಲ್ಲೂ ನೆನ್ಸಿ ಇಡ್ಬೋದು. ಸೊ ನೆನ್ಸಿರುವಂತ ಡೇಟ್ಸ್ ನ ಆಡ್ ಮಾಡಿದ್ರೆ ಸ್ವಲ್ಪ ಬೇಗ ಸ್ಮೂತ್ ಆಗುತ್ತೆ ಅಂತ ಅಷ್ಟೇ ನಾನು ಒಂದು ಟಿಪ್ ಹೇಳ್ತಾ ಇದ್ದೀನಿ. ಸೊ ಇದನ್ನ ಆಡ್ ಮಾಡೋಣ. ಈ ತರ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ನೋಡಿದ್ರೆ ಇವಾಗ್ಲೇ ತಿನ್ಬಿಡ್ಬೇಕು ಅನ್ಸುತ್ತೆ. ಬೇಡ, ವೇಟ್ ಮಾಡೋಣ, ಫುಲ್ ಫುಲ್ ಮಾಡಿ ಮುಗಿಸ್ಬಿಡೋಣ. ವಾವ್, ನೋಡಿ ಇದಾಯ್ತಾ ರೆಡಿ. ಇವಾಗ ಏನ್ ಮಾಡ್ಕೊಳೋಣ, ನೆಕ್ಸ್ಟ್ ನಮ್ಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಮೇಲ್ಗಡೆ ಹಾಕ್ಬೇಕು, ಬರೀ ಮ್ಯಾಂಗೋ.
ಮ್ಯಾಂಗೋನ ಜಸ್ಟ್ ಗ್ರೈಂಡ್ ಮಾಡ್ಬಿಟ್ಟು ಅದನ್ನು ಕೂಡ ಮೇಲೆ ಲೇಯರ್ ಆಗಿ ಹಾಕೋಣ. ಸೊ ನೋಡಿ, ಇವಾಗ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬಾ ನೋಡಕ್ಕೆ ಚ-, ಖುಷಿ ಅನಿಸ್ತಾ ಇದೆ ನನ್ಗೆ. ಸೊ ಇದನ್ನ ಇದ್ರ ಮೇಲೆ ಹಾಕೋಣ. ನಾನು ಗ್ರೈಂಡ್ ತುಂಬಾ ಸ್ಮೂತ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಇದ್ರ ಮೇಲೆ ಹಾಕೋಣಂತೆ. ಏನ್ರಿ ಎಷ್ಟು ಸೂಪರ್ ಆಗಿದೆ ಇದು. ನನ್ಗಂತೂ ಬಾಯಲ್ಲಿ ನೀರ್ ಬರ್ತಾ ಇದೆ, ನಿಮ್ಗೆ ಬರ್ತಾ ಇಲ್ವಾ? ಬರ್ತಾ ಇದೆಯಾ? ಸೊ ಇವಾಗ ಒಂದ್ ಸೀಸನ್ ಅಂತೂ ಇದೆ, ತಗೊಂಬನ್ನಿ ದಟ್ ಅಂತ ಹೋಗಿ ಪಟ್ ಅಂತ ತಗೊಂಬಂದು ಪಟ್ ಅಂತಾನೆ ಮಾಡ್ಬಿಡಿ. ಓಕೆ, ಎಲ್ಲಾ ಇಂಗ್ರೀಡಿಯೆಂಟ್ಸ್ ರೆಡಿ ಇದ್ರೆ ಬೇಗನೆ ಆಗೋಗ್ಬಿಡುತ್ತೆ. ಕೇಕ್ ನೋಡ್ರಿ ಆಗ್ಲೇ ಆಗೋಯ್ತು ನಮ್ದು. ಇದನ್ನ ಫ್ರಿಡ್ಜ್ ಅಲ್ಲಿ ಇಡಿ ಒಂದ್ ಸ್ವಲ್ಪ, ಅದು ಕ್ಲೀನ್ ಆಗಿ ಕುತ್ಕೊಳತ್ತೆ ಗಟ್ಟಿಯಾಗಿ. ಆಮೇಲೆ ನೀವು ಸರ್ವ್ ಮಾಡ್ಬೇಕಾದ್ರೂ ಕೂಡ ಒಂದ್ ಸ್ವಲ್ಪ ಹೊತ್ತು ಆಚೆ ತೆಗ್ದಿಟ್ಟೆ ಮಾಡಿ, ಹಂಗೆ ತಕ್ಷಣಕ್ಕೆ ಕಟ್ ಮಾಡಬೇಡಿ, ಒಂದ್ ಸ್ವಲ್ಪ ಹೊತ್ತು ಆಚೆ ತೆಗ್ದಿಟ್ಟು ಆಮೇಲೆ ಮಾಡಿ. ಸೊ ಇದನ್ನ ನಾವು ಫ್ರಿಡ್ಜ್ ಅಲ್ಲಿ ಇಡೋಣ. ಕೇಕ್ ರೆಡಿ ಇದೆ, ನಾನು ಫ್ರಿಡ್ಜ್ ಇಂದ ತೆಗ್ದಿದ್ದೀನಿ. ಓಕೆ, ಇದು ಡಿಲಿಷಿಯಸ್ ಆಗಿದೆ, ನೋಡಕ್ಕೂ ಚೆನ್ನಾಗಿದೆ. ಇವ್ಳು ಆ ಶ್ರೀ ಹರ್ಷ ಅಂತ ಇವಳ ಹೆಸರು. ರೆಡಿ ಆಗಿದ್ದಾಳೆ, ಚಾಕು ತಗೊಂಡು ನೋಡಿ, ಚಾಕು ತಗೊಂಡು ರೆಡಿ ಆಗಿದ್ದಾಳೆ ಕಟ್ ಮಾಡಕ್ಕೆ. ಓಕೆ, ಕಟ್ ಮಾಡ್ಬೇಕಾ? ಓಕೆ, ಸ್ವಲ್ಪ ತುದಿಗೆ ಇಟ್ಕೊಳೋಣ. ಆ, ಇಷ್ಟು ಇಷ್ಟಿಷ್ಟು ಮಾಡೋಣ ನಾವೇ. ಹ್ಮ್ ಮಕ್ಳಿಗೆ ಕೇಕ್ ಅರ್ಜೆಂಟ್ ಕಟ್ ಮಾಡ್ಬಿಡ್ಬೇಕು. ವಾವ್, ಸಿ ಇನ್ನೊಂದು ಪ್ಲೇಟ್ ಅಲ್ಲಿ ನೋಡೋಣ. ಓಕೆ ನೋಡಿ, ಸೂಪರ್ ಅಲ್ವಾ? ಇದು ಹಿಂಗೆ ಬಿಟ್ರೆ ಒಂದ್ ಸ್ವಲ್ಪ ಹೊತ್ತು ಮೇಲ್ಗಡೆದೆಲ್ಲ ಕರ್ಗತ್ತೆ, ಒಂದ್ ಸಾಫ್ಟ್ ಆಗತ್ತೆ, ಆ ತರನು ಬಿಡ್ಬೋದು. ನೋಡಿ, ಇದು ಲೇಯರ್ಸ್ ಇದೆ, ಒಂದು ಬೇಸ್ ಇದೆ ಇದು, ಆಮೇಲೆ ಆ, ಇದು ಕ್ರೀಮು, ಇದ್ರ ಮೇಲೆ ಇದು ಇದೆ ಅಲ್ಲ, ಅದು ಜಸ್ಟ್ ಫ್ರಾಸ್ಟಿಂಗ್. ತುಂಬಾ ಚೆನ್ನಾಗಿದೆಯಾ? ಇಷ್ಟ ಆಯ್ತಾ ನಿಮ್ಗೆ? ಓಕೆ ನೋಡಿ, ಇವ್ರ ಮಕ್ಳೇ ಒಪ್ಕೆ ಕೊಟ್ಬಿಟ್ರೆ ಇನ್ನೇನ್ ಬೇಕು ರೀ ಅಲ್ವಾ? ಕೇಕು ಇದನ್ನ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಂಡು ಚೆನ್ನಾಗ್ ತಿನ್ಕೋಬಹುದು ರೀ. ತುಂಬಾ ರುಚಿಯಾಗಿರುತ್ತೆ, ಏನೋ ಆಮೇಲೆ ಒಳ್ಳೇದು ಕೂಡ ಆರೋಗ್ಯಕ್ಕೆ. So okay, thank you so much. Okay, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಹಾಗಾದ್ರೆ ನಮಸ್ತೆ ಎಲ್ಲರಿಗೂ.